ಅಬಾ ಬಾ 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 ಬಾ, ಏನ್ ಗಾತಲ್ರಿ ಈ ಗ್ಯಾರಂಟಿ ಶಕ್ತಿ ಯೋಜನೆ ಬಸ್ಸಿನ ಗಾದ್ಲ ಅಲ್ರಿ. ನಮ್ಮ ಬಾಗೇವಾಡಿಯಿಂದ ನಂದ್ಯಾಳಕ್ ಹೊಂಟಿದ್ದೀನ್ರಿ. ನಮ್ಮ ಸಿಂದಗಿರಿದ ಒಂದು ಹುಡುಗ್ರಿ ತನ್ನ ಸೀಟಿಗೆ ಆದು ತನ್ನ ಸ್ವಾಟಿಗೆ ಆದು ತನ್ನ ತುಟಿನ ಕ್ವಾಟೆ ಕಡೆ ತಿರ್ಗಿಸ್ಬಿಟ್ ನೋಡ್ರಿ. ಇರ್ಲಿ ಇರ್ಲಿ, ಇದು ಮಹಿಳೆಯರ ಸಬಲೀಕರಣ. ಇಂದು ನಾವು ಬಂದು ಕೆಲಸ ಮಾಡ್ಕೊಂಡು ಚಂದನ ಹುಡುಗಿ ಕೈ ಹಿಡಿದು ಲಗ್ನ ಆಗಿ ನಮ್ಮ ಅವ್ವ ನಿಗ್ನ ತಪ್ಪಿಸ್ಬೇಕಂದ್ರ ಒಂದು ನೀಟಾದ ಹುಡುಗಿ ಸಿಗೋಲ್ಲ ನನ್ನ ಪಾಳಿಗೆ. ಎಲ್ಲೈತೋ ನನ್ನ ಚಂದಾಳದ ಗೊಂಬೆ. ಗಡಬಡ ಮಾಡಿ ಬಾರನೆ ಹುಡುಗಿ ಆಡನ ಚಿನ್ನಪಾಣಿ, ಗಡಬಡ ಮಾಡಿ ಬಾರನೆ ಹುಡುಗಿ ಆಡೋಣ ಚಿನ್ನಪಾಣಿ, ಆಡೋಣ ಚಿನ್ನಪಾಣಿ, ಊರಾಗ ಹಚ್ಚುತ್ತ ಚಿಮಣಿ, ಆಡೋಣ ಚಿನ್ನಪಾಣಿ, ಊರಾಗ ಹಚ್ಚುತ್ತ ಚಿಮಣಿ.
ಆಡೋಣ ಚಿನ್ನಪಾನಿ, ಗಡಬಡ ಮಾಡಿ ಬಾರನ ಹುಡುಗಿ ಆಡೋಣ ಚಿನ್ನಪಾನಿ, ಆಡೋಣ ಚಿನ್ನಪಾನಿ, ಊರಗ ಹಚ್ಚುತ್ತ ನಾವು ಚಿಮಣಿ, ಆಡೋಣ ಚಿನ್ನಪಾನಿ, ಊರಗ ಹಚ್ಚುತ್ತ ನಾವು ಚಿಮಣಿ.
ಗಡಬಡ
ಬಂದ್ರ ಮಾಮನ ಜೇಸಿ ಬಗಾಡಿ, ಬಂದ್ರ ಮಾಮನ ಜೇಸಿ ಬಗಾಡಿ, ಗಾಡಿ ದಡ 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 ದಡ.
ಪಡ ಪಡ
ತಿಂಡಿಲ ಗಡ್ಡದ ಡ್ರೈವರ್ ಹೊಡಿತನ ಮನದಾಗ ಅತ್ತೈತಿ ಧಡ ದಡ ದಡ ದಡ, ಮನದಾಗ ಅತ್ತೈತಿ ಧಡ ದಡ ದಡ. ಕೇಳೋ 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 ಮಾವ ಕೇಳೋ, ಬಂದ್ರ ಮಾಮನ ಜೇಸಿ ಬಗಾಡಿ. ದಡ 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 ದಡ.
ಅಂದ್ರೆ ಜೆಸಿಬಿ ಸಂತು ಮಾವನ ಗಾಡಿ,
ತಿಂಡಿಲ ಬಳಬಂತಿ ಗಡ್ಡದ ಡ್ರೈವರ್ ಗಾಡಿ ಹೊಡಿತನ ದಡ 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 ದಡ, ಗಾಡಿ ಹೊಡಿತನ ದಡ ದಡ ದಡ, ಗಾಡಿ ಹೊಡಿತನ ದಡ ದಡ ದಡ. ಕೇಳ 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 ಸ್ವಾದರ ಸಸಿಯ, ಕೇಳ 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 ಸ್ವಾದರ ಸಸಿಯ.
ಅಂದ್ರೆ ಜೆಸಿಬಿ ಸಂತು ಮಾವನ ಗಾಡಿ ಪಡ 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 ಪಡ
ಪಟ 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 ಕೆಳ ಪಟ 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 ಪಟ. ತಿಂಡಿಲ ಗಡ್ಡದ ಗಾಡಿ ಹೊಡಿತನ ಮನದಾಗ ಅತ್ತೈತಿ ಧಡ ದಡ ದಡ ದಡ, ಮನದಾಗ ಅತ್ತೈತಿ ಧಡ ದಡ. ಕೇಳ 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 ಸಾದರ ಸಸಿಯ, ಕೇಳ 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 ಸಾದರ ಸಸಿಯ.
ಉಟ್ಟಿಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಡಿಸೆಂಬರ ನಮ್ಮ ಹಿತ್ತಲ ಅಮ್ಮಾಜಿ ಕರೆ ಕತ್ತಲ, ಅಮ್ಮಾಜಿ ಕರೆ ಕತ್ತಲ. ಉಟ್ಟಿಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಡಿಸೆಂಬರ ನಮ್ಮ ಹಿತ್ತಲ ಅಮ್ಮಾಜಿ ಕರೆ ಕತ್ತಲ, ಅಮ್ಮಾಜಿ ಕರೆ ಕತ್ತಲ.
ಗದ್ದಲ್ದಾಗ ಬಂದು ಸಿಕ್ಕಿದೆ ಹುಡುಗಿ ಆಗೋದು ಮೈ ಕೈ ನೋವು, ತಡ್ಕೊಳ್ಳಬೇಕೀಗ ನೋವು.
ಗದ್ದಲಗ ಬಂದು ಸಿಕ್ಕಿದ ಹುಡುಗಿ ಆಗದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ.
ಗದ್ದಲ್ದಾಗ ಬಂದು ಸಿಕ್ಕಿದೆ ಹುಡುಗಿ.
ಮತ್ತ್ಯಾಕ ನನ್ನ ನೋಡದಿ ಹೊಳ್ಳಿ ಕಟಗೊಂಡಿ ಕೊರಳಿಗೆ ತಾಳಿ, ಇಲ್ಲಿಂದ ಹೋಗ ಮಳ್ಳಿ.
ಕೊನ್ಯಾಗ ಮಂಚ ಮಂಚದ ಮ್ಯಾಗ ಹೋರಿ ಹೋರಿ ನನ್ನ ಪೋರಿ ಜೊತೆ ಆಡತಕ್ಕ ನಿನ್ನ ಹೋರಿ, ಜೊತೆ ಆಡತಕ್ಕ ನಿನ್ನ ಹೋರಿ. ನೋಡ್ದಂಗ ಮನುಷ್ಯ ಮನುಷ್ಯಗ ಹೋರಿ ಹೋರಿ ನನ್ನ ಪೋರಿ, ಜೊತೆ ಆಡತಕ್ಕ ನಿನ್ನ ಹೋರಿ, ಜೊತೆ ಆಡತಕ್ಕ ನಿನ್ನ ಹೋರಿ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ನೀ ನನ್ನ ಬಡಿವಾರಕ. ಬಂದೈತೆನ ಹುಡುಗಿ ನಿನಗ ಊರನ ಸೊಕ್ಕ, ಬಂದೈತೆನ ಹುಡುಗಿ ನಿನಗ ಊರನ ಸೊಕ್ಕ. ಒಂದತ್ನಾಗ ಕೈ ಕೊಟ್ಟದಿ ನನ್ನ ಬಾಳಕ, ಒಂದತ್ನಾಗ ಕೈ ಕೊಟ್ಟದಿ ನನ್ನ ಬಾಳಕ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಗಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಗಲಿ, ಮನಸ್ಸಲ್ಲೊಂದು ದ್ರಾಸೆ ಹುಟ್ಟಿ ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ, ಮುತ್ತಿನ ಸೆರಗ ಸರಸ, ಎಲ್ಲೈತಿ ನಿನ್ನ ಲೈಸೆನ್ಸ.
ಪ್ಯಾರ್ಗೆ ಆಗ್ಬಿಟ್ಟದೆ ನಂಬಿಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಶಾಂತಿ ಹೋಗ್ಬಿಟ್ಟತೆ ನಂಬಿಕೆ, ಶಾಂತಿ ಹೋಗ್ಬಿಟ್ಟತೆ.
ನನ್ನ ಬಿಡದೆ ಕಾಲ ಅಂಬಿಕೆ, ದಿನ ದಿನ ಬರ್ತಾಳ ಅಂಬಿಕೆ.
ಗಿದ್ದ ಗಿದ್ದ ಹಾಳಾಗೋಗತೆ.
ಪ್ಯಾರ್ಗೆ ಆಗ್ಬಿಟ್ಟದೆ ನಂಬಿಕೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಶಾಂತಿ ಹೋಗ್ಬಿಟ್ಟತೆ ನಂಬಿಕೆ, ಶಾಂತಿ ಹೋಗ್ಬಿಟ್ಟತೆ.
ಕುಡಚಿನ ಮಲಕಿ ಗೋಕಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ವಿನಾಯಕ ಪಾಸುದ ಜೋಸೋ ರಸನ ಕುಡಿಸಿದ್ದು ನೆನಪಿಲ್ಲ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನೋ ನಡೆದಿಲ್ಲ, ಹುಲಿ ಹಣಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಡದಿಲ್ಲ. ಹೈಸ್ಕೂಲ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಲವರಂತ, ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಲವರಂತ.
ಹೌದಲ್ಲ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಮನಗಂಡ ನೋವ.
ಕೊಟ್ಟಲ್ಲ ಮನಗಂಡ.
ಹೌದಲ್ಲ ಬಾದಾಮಿ ಹೂವ ನನಗೆ ಕೊಟ್ಟಲ್ಲ ಮನಗಂಡ ನೋವ.
ನಾ ಆಡ್ತೀನಿ ಕೇಳೀಗ.
ಹಾಡು.
ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಕರಿಮಣಿ ಮಾಲೀಕ ನಾನಲ್ಲಂತೆ, ಕರಿಮಣಿ ಮಾಲೀಕ ನಾನಲ್ಲಂತೆ, ಅಂತೋ ಇಂತೂ ನನ್ನ ಸಂತೆ ಮುಗಸಾಕ ಕುಂತಿ, ಅಂತೋ ಇಂತೂ ನನ್ನ ಸಂತೆ ಮುಗಸಾಕ ನೀ ಕುಂತಿ.
ಕರಿಮಣಿ ಮಾಲೀಕ ನಾನಲ್ಲಂತಿ, ಕರಿಮಣಿ ಮಾಲೀಕ ನಾನಲ್ಲಂತಿ, ಅಂತು ಇಂತು ಮುಗುಸಾಕ ಕುಂತಿ ನನ್ನ ಸಂತಿ, ಅಂತು ಇಂತು ಮುಗಿಸಾಕ ಕುಂತಿ ನನ್ನ ಸಂತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಸ್ತ್ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಸ್ತ್ ಫ್ಯಾಷನ್ನ. ಹಳೆಯ ಹುಡುಗರ ಮುದುಕರ್ಲಿಲ್ಲ ಒಬ್ಬನ ಟೆನ್ಷನ್ನ. ಹಳೆಯ ಹುಡುಗರ ಮುದುಕರ್ಲಿಲ್ಲ ಒಬ್ಬನ ಟೆನ್ಷನ್ನ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಅಕ್ಕತಿ ಮನದಾಗ.
ಆಹಾ,
ಹುಡುಗಿ ಕೇಳಲಿ, ಹೋಗು ನಡಿ ಕನ್ನಡ ಸಾಲಿ ಸಂಧ್ಯಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ,
ಹೇಳ.
ಬಿಡಲೇನ ಗಾಡಿ ಒಳಗ ಹುಡುಗಿ ನಿನ್ನ ಗ್ಯಾರೇಜದಾಗ, ಬಿಡಲೇನ ಗಾಡಿ ಒಳಗ ಹೆಂಗೆಂಗರ ಆಗತೈತಿ ಮನದಾಗ.
ಹೋಗೋ ನಡಿ ಕಿನಲ್ಲ ಸಂಧ್ಯಾಗ.
ಅವಸರ ಪುಟ್ಟಿಯನ ಹಂಗ್ಯಾಕದ ಮತ್ತ?
ಯಾವತ್ತೂ ನಮ್ ಗಾಡಿ ಸ್ಪೀಡ, ಯಾಕಂದ್ರೆ ಇದು ಬಾರ ಟೈರ್ ಐತಿ, ಬಾರ ಟೈರ್.
ಸ್ವಿಚ್ ಅಪ್ ಆಗಿತ್ತಂತ ಭಾಳ ಸ್ಪೀಡ್ ಆದ್ರ
ಏ ಸ್ವಿಚ್ ಆಗಲ್ಲ, ಒಂದು ಟೈರ್ ಪಂಚರ್ ಆದ್ರೆ 11 ಟೈರ್ ಮೇಲೆ ಇರ್ತದೆ ನನ್ನ ಗಾಡಿ.
ಭಾಳ ದುರ್ಜಿಲ್ಲ ಅದ ನಾವು.
ಪಂಚರ್ ಆಗೋದಿಲ್ಲ, ಹೊಡೆದ್ರೆ ಟೈರ್ ಹೊಡಿಬೇಕು.
ನಾ ಮತ್ತೆ ಹಂಗ್ರಿಗೆ ಸಿಕ್ಕರೆ ಪಂಚರ್ ಮಾಡ್ಬಿಡ್ತೀವಿ ನೋಡು.
ಪಂಚರ್ ಮಾಡೋದಿಲ್ಲ, ಬಾಗ್ಯ ಕೇಳಲ್ಲ ಆಗಲ್ಲ, ಪಂಚರ್ ಆಗುತ್ತ ಅಂತ ಹೇಳಿ
ಯಾರಪ್ಪ ನೀನ? ಸ್ವಲ್ಪ ಸೈಡ್ ಸರ್ರಿ, ನಂದು ಕೆಲಸ ಐತೆ ಅರ್ಜೆಂಟ್.
ಬಿಡ್ತಿ ಬರ್ರಿ ಬಾಯವ್ರ, ನೀ ಅವಸರಲ್ಲೇ ಬರಾಕತ್ತಿದ್ದು ಗೊತ್ತಾಗಿ ನಾ ಮುಂದೆ ಸರ್ದ್ ಹಿಂದೆ ದಾರಿ ಬಿಟ್ಟು ನಿಂತೀವಿ.
ನಮಗ ಗಂಡಸರ್ದು ಹಿಂದಿಂದ ಆಯ್ ಬರಂಗಿಲ್ಲ, ಏನೇ ಇದ್ರ ಮುಂದಿಂದ ಅಟ್ಟ ಮುಂದೆ ಅರಿಬೇಕು ನಮ್ಗೆ.
ಯಾವ ಊರಕಿ?
ಹೌದ್ರ? ಹಂಗಾದ್ರ ಇಬ್ಬರದು ಸರ್ಕಲ್ ಒಂದೇ ಆತ್ರಲ್ಲ. ನಮಗೂ ಹೆಂಗಸರಿಂದ ಆಯೋ ಅಭ್ಯಾಸ ಇಲ್ಲ, ಅವ್ರ ಮುಂದ ಆದೋಗೋ ಅಭ್ಯಾಸ ಐತಿ. ಹೌದು, ಇಷ್ಟು ಕಡ್ಕಿಲೆ ಮಾತಾಡ್ತಿರ್ಲ, ಯಾವ ಸುಬೇದಾರ ಮಗಳು?
ಹೇಳ್ತೀನಿ, ಪೆನ್ನ ಬುಕ್ಕ ತಗೊಂಡ್ ಬರ್ಕೋ.
ಪೆನ್ ಇಲ್ಲ ನನ್
ತರ್ಬೇಕಿಲ್ಲ
ಯಾವ ಊರಕಿ?
ಯಾವ್ರವ್ರು
ಬದಾಮಿ ಕೆತ್ತಾಕ
ಎದಕ್ ಬಂದಿ?
ಮಾಸ್ತರ ಕುಮಾರಣ್ಣ ಇವ್ರು ಅದಕ್ ಬಂದಾರ ಗೊತ್ತೈತೇನು? ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಬೆಳತನ ಬಂದಿಲ್ಲ.
ಹೇಳ್ತೀನಿ ಬರ್ಕ.
ಹಾ ಹೇಳ.
ಹುಬ್ಳ್ಯಾಗ ಹುಳಿ ಅನಸ್ಕೊಂಡ, ಮಂಗಳೂರ ನರಿ ಅನಸ್ಕೊಂಡ, ಸುರ್ಪುರದಾಗ ದೊರೆ ಅನಸ್ಕೊಂಡ, ಈ ಊರಾಗ ಸಿನಿಮಾ ತರ ಗೊತ್ತನ, ಅವನ್ ಕೈಯಾಗ ಚತ್ತುರ ಅನಸ್ಕೊಂಡ್ ಕಟ್ಟ, ಅವನ್ ಮಗಳ ಮಾಜಿ ಮೆಂಬರ್ ಮಗಳ ಅದೀನಿ ಪಂಚಾಯ್ತಿ ratna ಅಂತಾರ.
ಹೌದು ಹೌದು ಹೌದು, ಹಾ ಹಾ, ಯಾವ? ಹಾ
ಗ್ಯಾಸ್ ಒಲಿದು ಪೈಪ್ ಹಾಕಿ ಕೊಡ್ತೀವ್ರಿ.
ಕರೆಕ್ಟ್ ಅದು. Very very beautiful name Ratna. ನೀನೇನು ಸ್ತ್ರೀ ರತ್ನನೋ ಪುರುಷ ರತ್ನನೋ ಅಥವಾ ದುಂಬಿ ಬೇಯಿಸಿದ ಫ್ಲವರ್ ರತ್ನನೋ?
ನೋಡ್ರಿ, ನಮ್ಮ ಹೆಸರು ಯಾವ ಹೆಸರು ಹಚ್ಚಿರ ಚಂದ ಅನ್ನಕ, ನಿಮ್ಮ ಹೆಸರು ಏನು?
ನನ್ನ ಹೆಸರು ಕೇಳ್ತೀಯ ಚಿನ್ನ? ಕರ್ಣ ಭೀಷ್ಮರಿಗೆ ವಿದ್ಯೆ ಕಲಿಸಿದ ಭಾರ್ಗವ ರಾಮನೋ ಅಲ್ಲ, ಸೀತೆಯ ಕೈ ಹಿಡಿದು ವನವಾಸ ಕಂಡ ರಘುರಾಮನೂ ಅಲ್ಲ. ಕೇಳಿಲ್ಲಿ, ಮೈಸೂರಿನಲ್ಲಿ ಮೆರೆದಾಡಿ, ವರ್ಣದಲ್ಲಿ ಕಾದಾಡಿ, ಬದಾಮಿಯಲ್ಲಿ ನಿಮ್ಮಂತ ಹುಡುಗಿಯರ ಮನಸ್ಸು ಗೆದ್ದ ರಾಮ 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 ಅಂತಾರ.
ಅಂತೂ ನೀ ನಮ್ಮ ಅಪ್ಪನ ಸರಿಯಕ್ ಬಂದಿ ಅಂದಂಗಾತು.
ಅದಕ್ಕೆ ನೀ ಸಾಥ್ ಕೊಟ್ರ ರಾಮ ratna ಒಂದಾಗಿ ನಿಮ್ಮ ಅಪ್ಪನ ಏಳಂತಸ್ತೀನಿ. ನಾನು ಮಾಡಿ ಏರ್ಬಲ್ಯ ಚಿನ್ನ.
ಯಾಕ್ಲೇ ಮಗನ ತಂಡ ಎತ್ತನ ಸಾಕ ಸಂಕಟ ಬರಕತ್ತಲ್ಲ.
ಯಾಕಂತ ಕೇಳ್ತಲ್ಲೇ ನನ್ನ ಮೈಸೂರು ಪಾಕ, ನನ್ನ ಮಾತು ರೋಕ್ ಬೈ ಟೋಕ, ನಿನಗೆ ಹತ್ ಬಾ ನನ್ನ ಪ್ರೇಮ ಲೋಕದ ಮಾಡಿ.
ಅಂತೂ ನೀನ ಲವ್ ಮಾಡಕ್ ಶುರು ಮಾಡಿ ಅಂದಂಗಾತು.
ಆಗೇ ತನ್ನಕ್ಕೇನ ಆಗೇ ಬಿಟ್ಟೈತಿ. ನಿನಗೆ ದಿಟ್ಟ ನಿರ್ಧಾರ ಮಾಡಿ ಕ್ಲಾಸ್ 1 ಕಾಂಟ್ರಾಕ್ಟರ್ ಕೈ ಹಿಡಿದ್ರು ನಿನ್ನ ಕೊರಳಿಗೆ ಬಂಗಾರದಾಗಿನ ಹಾಕಿ, ನಿನ್ನ ಮೂಗಿಗೆ ರತ್ನದ ನತ್ತ ನೆಟ್ಟು, ನಿನ್ನ ಪ್ರೀತಿಯ ಕೆನ್ನೆಗೆ ಮುತ್ತು ಕೊಟ್ಟು ಸತಿಯಂತೆ ಸ್ವೀಕಾರ ಮಾಡ್ತೀನಿ ನನ್ನ ಪ್ರಾಣಬಾರೆ.
ಹೆಂಗಂತ್ಯ? ಹಂಗಾರ 5 ರೂಪಾಯಿನಾಗ ಒಂದು ಹೊಡಿ, ಒಂದ್ ಗೆಚ್ಚ ಗಿಲ್ಗಿಲಿ.
ಏನ ಗಿಚ್ಚ ತಾಳೋ ಎಪ್ಪ ತಕ್ಕತೈ, ಮಾವ ಅಂದ ಬಡಸ ತಾಳ ಮೈಗೆ ಮೈ, ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಬಿಡಿರವನ. ಏನ ಗಿಚ್ಚ ತಾಳೋ ಎಂಬ ತಕ್ಕತೈ, ಮಾವ ಅಂದ ಬಡಸ ತಾಳೋ ಮೈಗೆ ಮೈ, ಏನ ಗಿಚ್ಚ ತಾಳೋ ಎಂಬ ತಕ್ಕತೈ, ಮಾವ ಅಂದ ಬಡಸ ತಾಳೋ ಮೈಗೆ ಮೈ, ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಈ ನಾವ್ರ ಬೇಡುದಿಲ್ಲ ನೋಡ ಒಂದ ಕೈ, ಪುನಃ ದಪ್ಪವಾಗಿ ನಿಂತ ನನ್ನ ಕೈ, ಬೇಡ ಮಾಡ ಅಂತ ನಾನು ಒಟ್ಟ ಹೋಗಿ ಬಾಯ್, ಕುಣಿ ಜೋಡಿ ತಕತೈ ಕುನಿ ಬಾ ಜೋಡಿ ತಕತೈ. ಹೊಡಿಬೇಕ ಡ್ಯಾನ್ಸ ಸಿಕ್ಕೈತಿ ಚಾನ್ಸ ಹಗರತಿ ವಯಸ್ಸ ಕಟ್ಟ ಬಿದ್ದಂಗ ರೇಸ. ಸೊಟ್ಟಗಟ್ಟಿ ಕುಣಸ ಬಾದಾಮಿ ಪೀಸ ನಿನ್ನ ಮೇಲ ಮನಸ ಹುಡುಗಿ ಕಾಣ್ತೈತಿ ಕನಸ. ಇದ್ದಾಗ ಮಾಡೋನು ವಾಸ ನಿನಗಿತ್ತ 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 ಗೋಣಿ ತಾಳೋ ಯಪ್ಪ ಸಕ್ಕತೈ ಮಾವ ಅಂದ ಬಂದ ತಾಳೋ ಮೈಗೆ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಅದಿಗೊದಿ ಮಣ್ಣ ಜವಾರಿ ಹೆಣ್ಣ ಬಿಡುದಿಲ್ಲ ನಿನ್ನ ಹೆಂಗ ಹಿಡಿತೀನಿ ನನ್ನ. ಹರಿಯದ ಯೌವನ ತಮ್ಮ ಸುಂದರಿ ಮಲ್ಲಿಗೆ ಹೂವಿನ ಪರಿಮಾಣಿನ ಯಾರ ಮುಟ್ಟದಿಲ್ಲ ಕಾಣೋದಿಲ್ಲ ಈ ದಿನ. ಏನಾಗಿತ್ತ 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 ದೋಣಿ ತಾಳೋ ಎಂಬ ಸಕ್ಕತೆ ಮಾವ ಅಂದ ಬಂದ ತಾಳೋ ಮೈಗೆ ಮೈ ಕೈಯಿಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರ ಬಿಡುದಿಲ್ಲ ನೋಡ ಒಂದ ಕೈ ನಿನ್ನ ಬೆಳಗುವಾಗಿ ನಿಂತೈ ನನ್ನ ಕೈ. ಮಾವ ಅಂದ ಬಾರ ಹುಡುಗಿ ಉಂಡ ಹುಡುಗಿ ಬಾರ ಕುನಿ ಬಾರ ಜೋಡಿ ತಕ್ಕತೈ ಕುನಿ ಬಾರ ಜೋಡಿ ತಕ್ಕತೈ. ಲಲಲಾ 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 ಲಲಲಾ.
What is more? What is more?
ರತಿ ಮನ್ಮಥರಿಗೆ ಜಯವಾಗ್ಲಿ.
ಬರ್ರಿ ಮೆಂಬರ್ ಸಾಹೇಬ್ರ, ಹೆಂಗೋ ಇದೇ ಉರುಪಿನ ನಮಗೆ ಆಶೀರ್ವಾದ ಮಾಡಿಬಿಟ್ಟಂಗ ಆದ್ರಲ್ಲ.
ಆಶೀರ್ವಾದ ಅಲ್ಲಿ ಬಂಡ, ಇದು ನನ್ನ ಹೊಟ್ಟಿ ಹುರಿ.
ನೋಡ್ರಿ ಮಗ್ಗ ಹೊಟ್ಟಿ ಐತ್ರಿ. ಅಲ್ರಿ, ನಾನ್ ಇವಳು ಕೈ ಹಿಡಿದುಕೊಂಡ್ರ ನಿನಗ್ಯಾಕಲೆ ತಮ್ಮ ಹೊಟ್ಟಿ ಉರಿ?
ಲೇ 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 ಲೇ, ಅದು ನನ್ನ ಕಪಾಟ್ಲೆ ಅಪ್ಪ, ಕಸ್ಕೋಬೇಡ.
ಬಾಂಡ್ ಗಿಂಡ್ ಮಾಡಿ ಹೆಣ್ಮಗನ.
ಬಾಡ್ ಮಾಡಿಕೊಟ್ಟಿನ ಮಗನೇ.
ಟೈಮ
ಏ ತಗೋ ಬರ್ಕೋ, 12:30 ಗಂಟೆ.
ಹೇಳ ಹೇಳ. ನಿನ್ನವನ ಆರತ ಇರ್ತಾಳಕಿ.
ಹಾ ಇರಲಿ, ಯಾಕ ಆರ ಮುಂದೆ ನಂದೊಂದ್ ಇರ್ಲಿ.
ನಿನ್ನವನ 12 ಅಂದಲ್ಲ ಮಗನೇ,
ಹಾ ಅದನ್ ಮುಂದೆ ಇರ್ಲಿ.
ನಿನ್ನವನ 6 ಗಂಟೆ ಅಂದಿ.
ಹಾ ಇರ್ಲಿ.
ಹೇಳ ಹೇಳ, ನಂದೇನ್ ಹೇಳವ?
ನಿಂದ ಹೇಳ, ನಿಂದ ಹೇಳ ಈಗ.
ಕಸ್ಕ ಅನ್ನೋದು ಯಾಕೋ ಮಗನ, ನಾನು ಈ ಕಪಾಟ್ನ್ಯಾಗ ಕುಂತ ಬಿಟ್ಟಿನಿ. ratna ಜರ ಈ ಕಡೆ ಹೊಳ್ಳು.
ratna, ಏನಿದು ಮೋಸ?
ಇದು ಮೋಸ ಅಲ್ಲ, ನೀ ಯಾಕೆ ಆಗ್ತಿ ರೋಷ? ಬಾಯಲ್ಲಿ ಇದು ಸುಮ್ ಹಂಗ ಪ್ರೀತಿ, ಈಗ ನಡದತಿ ಇದ ಜಾಗದಾಗ ರೀತಿ. ಸರಿ.
ಇದನ್ ನೋಡಿ ನನಗ ಆಗ್ಯದ ಭೀತಿ, ಇತ್ಲಾಗಿಡ್ ತಿರುಗಿಸ್ ನಿನ್ನ ಮೋತಿ. ratna, ಇವ ಅದಾನ ಕರೆ ಮಾರಿ ಕೋತಿ, ಇವ ಹೆಂಗ್ ನೀ ಮನಸ್ಸೋತಿ?
ಹಾ.
ಯಾಕಲೇ ಮೆಂಬರ, ನಿನ್ನವನು ಸತ್ ಕೋಳಿ ಸಾಂಬಾರ.
ಯಾಕ್ಲೆ ರಾಮ ಹೋಳಿ ಉಣ್ಣಿ ಕಾವ?
ಲೇ ನಿಮ್ಮವ್ರ.